ಹನ್ನೆರಡನೇ ಶತಮಾನದಲ್ಲಿ ವಚನ ಕ್ರಾಂತಿಯ ಮೂಲಕ ಸಮಾಜದಲ್ಲಿ ಸಮಾನತೆ ಸಾಧಿಸಿದ ದಾರ್ಶನಿಕ ಸಾಂಸ್ಕೃತಿಕ ನಾಯಕ ವೀರಶರಣ ಜಗಜ್ಯೋತಿ ಬಸವೇಶ್ವರರ ಜಯಂತಿಯ ಶುಭಾಶಯಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಎನ್ನುವ ಮುತ್ತಿನ ನುಡಿಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ಕಾಯಕಯೋಗಿ ಬಸವಣ್ಣನವರು ಕ್ರಿಸ್ತಶಕ ಹನ್ನೊಂದು ನೂರ ಮೂವತ್ತ್ನಾಲ್ಕರಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಶ್ರೇಷ್ಠವಾದ ಮಾದರಸ ಮತ್ತು ಮಾದಲಾಂಬಿಕೆಯ ಮಗನಾಗಿ ಆನಂದನಾಮ ಸಂವತ್ಸರದಲ್ಲಿ ವೈಶಾಖ ಮಾಸದ ಅಕ್ಷಯ ತೃತೀಯ ದಿನದಂದು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದರು. ದಯವಿಲ್ಲದ ಧರ್ಮ ಅದಾವುದಯ್ಯ ಎಂದು ಪ್ರಶ್ನಿಸಿದ ಬಸವಣ್ಣನವರು ಅನೇಕ ವಚನಗಳು ಸಾಮಾಜಿಕ ಧಾರ್ಮಿಕ ಕ್ರಾಂತಿಗೆ ಕಾರಣವಾಗಿವೆ. ಬನ್ನಿ, ಬಸವಣ್ಣನವರ ಜೀವನದ ಪ್ರಮುಖ ಘಟನೆಗಳ ಬಗ್ಗೆ ತಿಳಿಯೋಣ. ಸಾಮಾಜಿಕ ಸುಧಾರಣೆಯ ಹರಿಕಾರ ಬಸವಣ್ಣನವರು ಕಾಯಕವನ್ನೇ ಕೈಲಾಸವನ್ನಾಗಿಸಿದ ಮಹಾತ್ಮ ಇವರು. ದೇವಾಲಯಗಳ ಪ್ರವೇಶಕ್ಕೆ ಇದ್ದಂತಹ ಹಲವಾರು ಕಟ್ಟುಪಾಡುಗಳನ್ನು ತೊರೆದು ಹಾಕಲು ಅಂಗೈಯಲ್ಲೇ ಇಷ್ಟಲಿಂಗವನ್ನು ಇಟ್ಟಂತಹ ಮಹಿಮಾ ಪುರುಷ ಇವರು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ಎಂಬ ಸಂದೇಶವನ್ನು ಸಾರಿದರು. ಡಾಂಬಿಕ ಭಕ್ತಿಯನ್ನು ಖಂಡಿಸಿದರು. ದಾಸೋಹವೆಂಬ ಪರಿಕಲ್ಪನೆಯ ಮೂಲಕ ಎಲ್ಲರೂ ಹಂಚಿಕೊಂಡು ತಿನ್ನುವುದನ್ನು ರೂಢಿಸಿದರು. ಸಮಾಜ ಸುಧಾರಣೆಯ ಸ್ಫೂರ್ತಿಯ ಕಿರಣವಾದರು. ಬಸವಣ್ಣನವರು ಮಹಿಳಾ ಸಮಾನತೆಗೆ ಬಾಲ್ಯದಲ್ಲೇ ಹೋರಾಡಿ ತಮ್ಮ ಎಂಟನೇ ವಯಸ್ಸಿನಲ್ಲಿ ಜನಿವಾರ ತೊಡಿಸಲು ಬಂದಾಗ ಅಕ್ಕ ನಾಗಮ್ಮನಿಗೂ ಜನಿವಾರ ತೊಡಿಸುವಂತೆ ಕೇಳುತ್ತಾರೆ. ಪೋಷಕರು ಇದಕ್ಕೆ ಒಪ್ಪದಿದ್ದಾಗ ಜನಿವಾರ ತೊಡಲು ಧಿಕ್ಕರಿಸಿ ಕೂಡಲ ಸಂಗಮಕ್ಕೆ ಬರುತ್ತಾರೆ. ಇಂತಹ ನಿರ್ಧಾರದಿಂದ ಹೆಣ್ಣು ಕೂಡ ಸಮಾಜದಲ್ಲಿ ಸಮಾನಳು ಎಂಬುದನ್ನು ಪ್ರಚುರಪಡಿಸಿದರು. ವಾಕ್ ಸ್ವಾತಂತ್ರ್ಯಕ್ಕೆ ಜೀವ ಕೊಟ್ಟ ಭಕ್ತಿ ಭಂಡಾರಿ ಬಸವಣ್ಣ. ವಿಚಾರಗಳೇ ಮರೀಚಿಕೆಯಾದ ಕಾಲಘಟ್ಟದಲ್ಲಿಯೇ ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ರಚಿಸಿ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಹಾಗೂ ವಾಕ್ ಸ್ವಾತಂತ್ರ್ಯಕ್ಕೆ ಜೀವ ಕೊಟ್ಟರು. ಅನುಭವ ಮಂಟಪವು ಕೇವಲ ಕಟ್ಟಡವಾಗಿರಲಿಲ್ಲ, ವಿಚಾರಗಳ ಮಹಾಪೂರವೇ ಅಲ್ಲಿ ಹರಿಯುತ್ತಿತ್ತು. ಮೂವತ್ತ್ಮೂರು ಶರಣೆಯರು ವಚನಗಳನ್ನು ರಚಿಸಿದ್ದಾರೆ ಎಂಬುದು ಅನುಭವ ಮಂಟಪದ ವಿಶೇಷವಾಗಿತ್ತು.
ಬಸವ ಎಂದರೆ ಸಮಾನತೆಯ ಭಾವ, ನಮ್ಮೆಲ್ಲರ ಜೀವ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಎಂಬ ಸಾಲುಗಳು ಬಸವಾದಿ ಶರಣರ ಭಕ್ತಿ ಮಹಾತ್ಮೆಯನ್ನು ವಿವರಿಸಲು ಸಾಕು. ಮೂಢನಂಬಿಕೆ, ಅಸಮಾನತೆ ಎಂಬ ಅಂಧಕಾರ ಆಚರಣೆಗಳನ್ನು ಹೊಡೆದು ಓಡಿಸುವ ಬೆಳಕು ಉದಯಿಸಿದ್ದು ಹನ್ನೆರಡನೇ ಶತಮಾನದಲ್ಲಿ. ಶರಣರ ಕ್ರಾಂತಿ ಇಡೀ ಜಗತ್ತೇ ಹೊರಳಿ ನೋಡುವಂತೆ ಮಾಡಿತು. ಇವನಾರವ ಇವನಾರವ ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ, ಎಲ್ಲರೂ ನಮ್ಮವರೆಂಬ ಭಾವ ಕೊಟ್ಟ ಮಹಾಶರಣ ಬಸವ. ಹಣ, ಅಧಿಕಾರ, ಅಂತಸ್ತು, ಭಾಷೆ, ಕೀರ್ತನೆ ಹಾಗೂ ಕುಲದ ಬಲವಿಲ್ಲದೆ ದೇವರನ್ನ ಓಲೈಸುವ ಸರಳ ವಿಧಾನವನ್ನು ಸರಳ ವಚನದಲ್ಲಿ ತಿಳಿಸಿದರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದುರು ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದು ಜಗತ್ತಿಗೆ ಸಾರಿ ಹೇಳಿದರು. ಕ್ರಾಂತಿಯೋಗಿ ಬಸವಣ್ಣನವರ ನೇತೃತ್ವದಲ್ಲಿ ನಡೆದ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಸಾಮಾಜಿಕ ಕ್ರಾಂತಿ ಅಪೂರ್ವವಾದದ್ದು. ಅವರ ವಚನಗಳ ಸಾರ ಸಾರ್ವಕಾಲಿಕ ಶ್ರೇಷ್ಠವಾದವುಗಳಾಗಿವೆ ಮತ್ತು ಸತ್ಯವನ್ನು ಸಾರಿ ಹೇಳುತ್ತವೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ದೇವನೊಬ್ಬ ನಾಮ ಹಲವು, ಅರಿವೇ ಗುರು ಇತ್ಯಾದಿ ವಚನಗಳು ನಮ್ಮ ಜೀವನಕ್ಕೆ ಆದರ್ಶವಾಗಲಿ. ಇವರ ಜೀವನದ ಆದರ್ಶ ಮೌಲ್ಯಗಳನ್ನು ಎಲ್ಲರೂ ರೂಢಿಸಿಕೊಂಡಾಗ ಬಸವಣ್ಣನವರು ಕಂಡ ಕನಸು ನನಸಾಗಲು ಸಾಧ್ಯ, ಪರಿಶುದ್ಧ ಸಮಾಜ ನಿರ್ಮಾಣವಾಗಲೂ ಸಾಧ್ಯ. ಬನ್ನಿ, ಬಸವೇಶ್ವರರ ವಚನಗಳಲ್ಲಿನ ತತ್ವಗಳನ್ನು ತಿಳಿಯೋಣ, ಆದರ್ಶ ಮೌಲ್ಯಗಳನ್ನು ಬೆಳೆಸಿಕೊಳ್ಳೋಣ. ನಮೋ ಜಗಜ್ಯೋತಿಬಸವೇಶ್ವರ.